ಸಚಿವ ಸಂಪುಟ ಹಿನ್ನೆಲೆ ಮೂರು ದಿನ ಬೆಟ್ಟದಲ್ಲಿ ರೂಂಗಳ ಬುಕ್ಕಿಂಗ್ ಇಲ್ಲ. ಜಿಲ್ಲೆಯ ಹನೂರು ತಾಲೂಕಿನ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏಪ್ರಿಲ್ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಭಕ್ತರ ವಾಸ ಸ್ಥಳಕ್ಕೆ ಕೊಠಡಿಗಳು ಲಭ್ಯವಿರುವುದಿಲ್ಲ ಎಂದು ಪ್ರಾಧಿಕಾರದ ಕಾರ್ಯದರ್ಶಿ ಎ ಇ ರಘು ತಿಳಿಸಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ಕ್ಯಾಬಿನೆಟ್ ನಡೆಯುತ್ತಿರುವುದರಿಂದ ಆ ಬೆಟ್ಟ ಮೂರು ದಿನಗಳ ಕಾಲ ಭಕ್ತಾದಿಗಳಿಗೆ ವಾಸ್ತವ್ಯಕ್ಕೆ ಕೊಠಡಿಗಳು ಲಭ್ಯವಿಲ್ಲ ಎಂದು ಏಪ್ರಿಲ್ ಇಪ್ಪತ್ತೈದರಿಂದ ಎಂದಿನಂತೆ ಭಕ್ತರಿಗೆ ವಾಸ್ತವ್ಯ ಕೊಠಡಿ ಲಭ್ಯ ಇರುತ್ತದೆ, ಭಕ್ತಾದಿಗಳು ಸಹಕರಿಸುವಂತೆ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಮಲೆ ಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈಗಾಗಲೇ ಎಲ್ಲ ಕಾಮಗಾರಿಗಳು ಪೂರ್ಣಗೊಂಡಿದ್ದು ಉದ್ಘಾಟನೆ ಹಂತದಲ್ಲಿದೆ. ಮೊದಲನೇದಾಗಿ ವಜ್ರಮಲೆ ಮುನ್ನೂರ ಎಪ್ಪತ್ತಾರು ಕೊಠಡಿಗಳ ಸುಸ ಸುಸಜ್ಜಿತವಾದ ಕೊಠಡಿಗಳುಳ್ಳ ವಜ್ರಮಲೆ ಭವನ ಕಾಮಗಾರಿ ಪೂರ್ಣಗೊಂಡಿದ್ದು ಉದ್ಘಾಟನೆಗೆ ಹಂತ ಉದ್ಘಾಟನೆಯ ಹಂತದಲ್ಲಿದೆ. ದೊಡ್ಡಕೆರೆ ತೆಪ್ಪೋತ್ಸವ ಕಲ್ಯಾಣಿ ಅದು ಕೂಡ ಕಾಮಗಾರಿ ಎಲ್ಲ ಅಂತಿಮವಾಗಿ ಪೂರ್ಣಗೊಂಡಿದ್ದು ಉದ್ಘಾಟನೆ ಹಂತಕ್ಕೆ ಅದು ಕೂಡ ರೆಡಿಯಾಗಿದೆ. ಅದರ ಜೊತೆಗೆ ಒಂದು ಮೆಗಾವ್ಯಾಟ್ ಸೋಲಾರ್ ಪ್ಯಾನಲ್ ಇದು ಕೂಡ ಕಾಮಗಾರಿ ಅಂತಿಮವಾಗಿ ಎಲ್ಲ ಪೂರ್ಣಗೊಂಡ ನಂತರ ನಮ್ಮ ಪ್ರಾಧಿಕಾರದ ವತಿಯಿಂದ ಸಾಲೂರು ಮಠದಲ್ಲಿ ವೇದಾಗಮ ಪಾಠಶಾಲೆ ಕೂಡ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೀವಿ. ಅದು ಕೂಡ ಎಲ್ಲ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ಯಾವುದಿದೆ ಇನ್ನೊಂದು ದೀಪದ ದೀಪದಗಿರಿ ಒಡ್ಡಿನಲ್ಲಿರ್ತಕ್ಕಂತಹ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಚರಿತ್ರೆಯನ್ನು ಒಳಗೊಂಡಂತಹ ಒಂದು ಮ್ಯೂಸಿಯಂ ಕೂಡ ಅಂತಿಮವಾಗಿದ್ದು ಅದು ಕೂಡ ಉದ್ಘಾಟನೆ ಹಂತಕ್ಕೆ ತಯಾರಿಯಲ್ಲಿದೆ. ಇದಾದ ನಂತರ ಇಷ್ಟು ಕಾಮಗಾರಿಗಳು, ಅದರ ಜೊತೆಗೆ ವಜ್ರಮಲೆಯಲ್ಲಿ ಸಿ ಸಿ ರೋಡ್ ಇರ್ಬೋದು ಮತ್ತು ರಿಟೈನಿಂಗ್ ವಾಲ್ ಇರ್ಬೋದು, ಆ ಕಾಮಗಾರಿಗಳು ಕೂಡ ಅಂತಿಮವಾಗಿ ಎಲ್ಲ ಕಾಮಗಾರಿಗಳು ಪೂರ್ಣಗೊಂಡಿದೆ. ಎಲ್ಲ ಕಾಮಗಾರಿಗಳು ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಾಹೇಬರಿಂದ ಒಂದು ಉದ್ಘಾಟನೆ ಮಾಡಿಸ್ಬೇಕು ಅಂತಕ್ಕಂತಹ ಒಂದು ವಿಷಯ ಇದೆ. ಹಾಗಾಗಿ ಮುಂದಿನ ಹಂತದಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡ್ತೀವಿ.
ಎಷ್ಟು ಎಷ್ಟು ಕೋಟಿ ಇದು ಪ್ರಾಜೆಕ್ಟ್?
ಇಲ್ಲೇ ಕಳಿಸಿದ್ರೆ ಹೋಗ್ತೈತಿ.
ಸೋಲಾರ್ ಪ್ರಿಂಟ್ದು ನನಗೊಂದ್ಸರಿ ಕಳಿಸಿ.
ಹಲೋ, ಇದು ಮಾಡ್ದ ಮಾರಿವಲ್ಲ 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 ಸುಮ್ಮನೆ. ಹ್ಞೂ ಹ್ಞೂ ಯಾವಾಗ?
ಎಷ್ಟು ಎಷ್ಟು ಕೋಟಿ ಅಣ್ಣ ಇದು ಪ್ರಾಜೆಕ್ಟ್?
ಹ್ಞೂ.
ಸೋಲಾರ್ ಪ್ರಿಂಟ್ದು ನನಗೊಂದ್ಸರಿ ಕಳಿಸಿ.
ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಕರೆ ಕೊಟ್ಬಿಟ್ಟನು ಬಾಡಿಗೆ. ಅವ್ನು ಹಾಕಲ್ಲಿ ಹದಿನೇಳು ವರ್ಷ, ಹದಿನೆಂಟು ವರ್ಷ.